ನಮಸ್ತೆ ಎಲ್ಲರಿಗೂ. ಇಂದು ನಾವು ಈ ಕಾಡುಮೆಣಸು ಅಥವಾ ಇದನ್ನು ಇಪ್ಲಿ ಅಂತಲೂ ಕರೀತಾರೆ. ಇದು ಬಂದು ನಿಮಗೆ ಈ ಗಂದಿಗೆ ಅಂಗಡಿನಲ್ಲಿ ನೂರು ಗ್ರಾಮ್ಗೆ ಇನ್ನೂರು ರೂಪಾಯಿ ಅಥವಾ ಐವತ್ತು ಗ್ರಾಮ್ಗೆ ನೂರು ರೂಪಾಯಿ ಥರ ಸಿಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಒಂದು ಚಿಕ್ಕ ಕಡ್ಡಿ ಇಷ್ಟೇ ಇಷ್ಟು ಸಹ ಹುಟ್ಟಿರೋ ಮಕ್ಕಳದಿಂದ ಹಿಡಿದು ಐದು ವರ್ಷದ ಮಕ್ಕಳವರೆಗೂ ನೀವು ಇಷ್ಟೇ ಇಷ್ಟು ಸಾಕು. ಇದನ್ನು ನೀವು ನುಣ್ಣಗೆ ಪುಡಿ ಮಾಡಿ ಬಿಸಿನೀರಲ್ಲಿ ಅಥವಾ ಜೇನುತುಪ್ಪದಲ್ಲಿ ಕೊಟ್ರಿ ಅಂದರೆ ಕೆಮ್ಮು, ಈ ನೆಗಡಿ, ಜ್ವರ ಇದೆಲ್ಲದಕ್ಕೂ ರಾಮಬಾಣವಾಗಿ ನಿಮಗೆ ಸಹಾಯ ಮಾಡುತ್ತೆ. ತುಂಬ ಸಾಸಿವೆ ಥರ ಇರುತ್ತೆ ನಿಮಗೆ. ಇದನ್ನು ನೀಟಾಗಿ ಪುಡಿ ಮಾಡ್ಕೋಬೇಕು, ಆಯಿತಾ? ಮತ್ತು ಇದನ್ನು ದೊಡ್ಡೋರ್ಗೂ ಸಹ ತೊಗೋಬೋದು, ಆದರೆ ಪ್ರಮಾಣ ಜಾಸ್ತಿ ತೊಗೋಬೇಕು. ಒಂದೆರಡು ಮೂರು ಎರಡು ಮೂರು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿ ನೈಟ್ ಹೊತ್ತು ಕುಡಿಯೋದ್ರಿಂದ ಅಥವಾ ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ಯಾವುದೇ ಕೆಮ್ಮಿರಲಿ, ಶೀತ ಇರಲಿ, ಇದೆಲ್ಲ ಸಹ ನಿಮಗೆ ಕಮ್ಮಿ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಇದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಒಂದೆರಡು ಮೂರು ದಿನ ತಗೋಬೇಕಾಗತ್ತೆ. ಈ ಔಷಧಿ ಎಲ್ಲ ಜಾಸ್ತಿ ಕೊಡೋದ್ರಿಂದ ಮಕ್ಕಳಿಗೆ ಸೈಡ್ ಎಫೆಕ್ಟ್ಸ್ ಆಗ್ಬೋದು. ಅದರಿಂದ ಈ ರೀತಿ ನೀವು ಯೂಸ್ ಮಾಡೋದ್ರಿಂದ ಮೈಗೂ ಒಳ್ಳೆಯದಿರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಒಂದು ಸರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ thanks ಸ್ನೇಹಿತರೆ.